ಹಾಯ್ ಹೆಲೋ ವಿದ್ಯಾರ್ಥಿಗಳೇ, ಎಲ್ಲರಿಗೂ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವಿದ್ಯಾರ್ಥಿಗಳೇ, ಈ ಒಂದು ವಿಡಿಯೋದಲ್ಲಿ ಮುರಾರ್ಜಿ ಹಾಗೂ ಆದರ್ಶ ವಿದ್ಯಾಲಯ ಪ್ರವೇಶ ಪರೀಕ್ಷೆಗಳಲ್ಲಿ ಕೇಳುವಂಥ ಒಂದು ಪರಿಸರ ಅಧ್ಯಯನದ ಪ್ರಮುಖ ಮಾದರಿ ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ. ಈ ಒಂದು ಎಲ್ಲ ಪ್ರಶ್ನೆ ಪತ್ರಿಕೆಗಳನ್ನು ಹಿಂದಿನ ಪ್ರಶ್ನೆ ಪತ್ರಿಕೆಗಳನ್ನು ಆಧರಿಸಿ ರಚಿಸಲಾಗಿದೆ. ಹಾಗಾದರೆ ಈ ಒಂದು ವಿಡಿಯೋ ತಮಗಿಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ. ಫಸ್ಟ್ ಕ್ವಶನ್ ನೋಡ್ರಿ, ಡ್ರಾಸಿರಾ ಒಂದು ಡ್ಯಾಶ್ ಕೀಟ. ಇದೊಂದು ಕೀಟನ ಆಪ್ಷನ್ ಬಿ ಕೀಟಹಾರಿ, ಸಿ ಭಯಂಕರ, ಡಿ ಸಾಮಾನ್ಯ ಕೀಟ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ನೋಡ್ತಾ ಹೋಗೋಣ. ಇದಕ್ಕೆ ಇದೊಂದು ಡ್ರಾಸಿರಾ ಇದೊಂದು ಕೀಟಹಾರಿ ಸಸ್ಯವಾಗಿದೆ. ನೆಕ್ಸ್ಟ್ ನೋಡ್ರಿ, ಪರಪೋಷಕಗಳು ಎಂದರೆ ತಮ್ಮ ಆಹಾರವನ್ನು ತಾವೇ ತಯಾರಿಸಿಕೊಳ್ಳುತ್ತವೆ, ತಮ್ಮ ಆಹಾರಕ್ಕಾಗಿ ಪ್ರಾಣಿ ಮತ್ತು ಇತರ ಸಸ್ಯಗಳ ಮೇಲೆ ಅವಲಂಬಿತವಾಗಿರುತ್ತವೆ, ಆಹಾರವನ್ನು ಸೇವಿಸದೆ ಇರುವ ಪ್ರಾಣಿಗಳು, ಕಾಡುಗಳಲ್ಲಿ ವಾಸಿಸುವ ಪ್ರಾಣಿಗಳು. ಪರಪೋಷಕ ಅಂತಂದ್ರೆ ಏನು? ಆಪ್ಷನ್ ಬಿ ಸರಿಯಾದ ಉತ್ತರ. ಏನು ಬಿದೊಳಗೇನಿದೆ ನೋಡಿ, ತಮ್ಮ ಆಹಾರಕ್ಕಾಗಿ ಪ್ರಾಣಿ ಮತ್ತು ಇತರ ಸಸ್ಯಗಳ ಮೇಲೆ ಅವಲಂಬಿತವಾಗಿರುವಂಥವು, ಇದಕ್ಕೆ ಪರಪೋಷಕಗಳು ಅಂತಂತೇಳಿ ಹೇಳ್ತೀವಿ. ನೆಕ್ಸ್ಟ್ ನೋಡ್ರಿ, ಪ್ರಾಣಿಗಳನ್ನು ಅವುಗಳು ಸೇವಿಸುವ ಆಹಾರದ ಆಧಾರದ ಮೇಲೆ ಎಷ್ಟು ವಿಧ ವಿಧಗಳನ್ನಾಗಿ ವಿಂಗಡಿಸಲಾಗಿದೆ? ಅವುಗಳನ್ನು ಮೂರು ಪ್ರಕಾರವಾಗಿ ವಿಂಗಡಿಸಲಾಗಿದೆ. ಯಾವುದು? ಸಸ್ಯಾಹಾರಿ, ಮಾಂಸಾಹಾರಿ ಮತ್ತು ಮಿಶ್ರಾಹಾರಿ ಅಂತೇಳಿ ಮೂರು ಪ್ರಕಾರವಾಗಿ ವಿಂಗಡಿಸಲಾಗಿದೆ. ಪ್ರಾಣಿಗಳು ಅವು ಸೇವಿಸುವ ಆಹಾರದ ಆಧಾರದ ಮೇಲೆ ಮೂರು ವಿಧಗಳನ್ನು ಮಾಡಿದ್ದಾರೆ. ಅವು ಯಾವುದಂತ ನೋಡ್ರಿ, ಸಸ್ಯ, ಈಗ ಹೇಳಿದ್ನಲ್ಲ, ಸಸ್ಯಾಹಾರಿ, ಮಾಂಸಾಹಾರಿ, ಮಿಶ್ರಾಹಾರಿ. Option A right answer. ಸಸ್ಯಾಹಾರಿ ಪ್ರಾಣಿ ಇದಾಗಿದೆ, ಹುಲಿ, ಸಿಂಹ, ಮನುಷ್ಯ, ಆನೆ. ಇದರೊಳಗೆ ಸಸ್ಯಾಹಾರಿ ಪ್ರಾಣಿ ಯಾವುದು? ಆನೆ. ಇದು ಒಂದು ಸಸ್ಯಾಹಾರಿ ಪ್ರಾಣಿ. ನೆಕ್ಸ್ಟ್ ಕ್ವಶನ್ ನೋಡ್ರಿ, ಮಾಂಸಾಹಾರಿ ಪ್ರಾಣಿ ಯಾವುದು? ಇದರೊಳಗೆ ಮೊಲ, ಚಿರತೆ, ಗಿಳಿ, ಮನುಷ್ಯ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಚಿರತೆ. ಇದು ಒಂದು ಮಾಂಸಾಹಾರಿ ಪ್ರಾಣಿಯಾಗಿದೆ. ನೆಕ್ಸ್ಟ್ ಕ್ವಶನ್ ನೋಡ್ರಿ, ಮಿಶ್ರಾಹಾರಿ ಪ್ರಾಣಿ ಯಾವುದು? ಆನೆ, ನಾಯಿ, ಮೊಲ, ಹುಲಿ. ಇದರೊಳಗೆ ನಾಯಿ, ಆಪ್ಷನ್ ಬಿ ನಾಯಿ, ಇದು ಒಂದು ಮಿಶ್ರಾಹಾರಿ ಪ್ರಾಣಿಗೆ ಒಂದು ಉದಾಹರಣೆಯಾಗಿದೆ. ಜೀವಿಗಳು ತಮ್ಮನ್ನೇ ಹೋಲುವ ಮರಿಜೀವಿಗಳಿಗೆ ಜನ್ಮ ನೀಡು ನೀಡುವ ಕ್ರಿಯೆಗೆ ಏನೆಂದು ಕರೆಯ ಕರೆಯುತ್ತಾರೆ? ಉತ್ಪಾದನಾ ಕ್ರಿಯೆ, ಸಂಸ್ಥಾಪನೆ ಕ್ರಿಯೆ, ಸಂತಾನೋತ್ಪತ್ತಿ ಕ್ರಿಯೆ, ಜೀವನ ಕ್ರಿಯೆ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಸಂತಾನೋತ್ಪತ್ತಿ, ಸಂತಾನೋತ್ಪತ್ತಿ ಕ್ರಿಯೆ, ಆಪ್ಷನ್ ಸಿ ರೈಟ್ ಆನ್ಸರ್. ಒಂಬತ್ತು, ಸಸ್ಯಗಳು ಡ್ಯಾಶ್ ಮತ್ತು ಡ್ಯಾಶ್ ಮೂಲಕ ಸಂತಾನೋತ್ಪತ್ತಿ ಮಾಡುತ್ತವೆ. ಎಲೆ ಮತ್ತು ಬೇರು, ಹೂವು ಮತ್ತು ಎಲೆ, ಬೀಜ ಮತ್ತು ಕಾಂಡ, ಮೇಲಿನ ಯಾವುದೂ ಅಲ್ಲ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಬೀಜ ಮತ್ತು ಕಾಂಡ ಸರಿಯಾದ ಉತ್ತರ.
ನೆಕ್ಸ್ಟ್ ಕ್ವಶನ್ ನೋಡ್ರಿ, ಕಾಂಡದ ಮೂಲಕ ಸಂತಾನೋತ್ಪತ್ತಿ ಮಾಡುವ ಸಸ್ಯಗಳಿಗೆ ಉದಾಹರಣೆ ಯಾವುದು? ಆಪ್ಷನ್ ಎ ದಾಸವಾಳ, ಮಾವು, ಬೇವು, ಭತ್ತ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ದಾಸವಾಳ ಅನ್ನೋದು ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್ ನೋಡ್ರಿ, ಜೀವಿಗಳ ಜನನ ಮತ್ತು ಮರಣದ ನಡುವಿನ ಅವಧಿಗೆ ಏನೆಂದು ಕರೆಯುತ್ತಾರೆ? ಬೆಳವಣಿಗೆಯ ಅವಧಿ, ಸಂಸಾರದ ಅವಧಿ, ಜೀವಿತಾವಧಿ, ಜನಿಸಿದ ಅವಧಿ. ಇದಕ್ಕೆ ಸರಿಯಾದ ಉತ್ತರ ಜೀವಿತಾವಧಿ ಅಂತೇಳಿ ಕರೀತಾರೆ. Option C right answer. Next ನೋಡ್ರಿ, ಪ್ರಚನ್ನ ಶಕ್ತಿ ಮತ್ತು ಚಲನ ಶಕ್ತಿಗಳ ಒಟ್ಟು ಮೊತ್ತವನ್ನು ಏನೆಂದು ಕರೆಯುತ್ತಾರೆ? ಸ್ನಾಯು ಶಕ್ತಿ, ಯಾಂತ್ರಿಕ ಶಕ್ತಿ, ಸೌರಶಕ್ತಿ, ಪವನ ಶಕ್ತಿ. ಇದಕ್ಕೆ ಯಾಂತ್ರಿಕ ಶಕ್ತಿ ಅಂತ ಕರೀತಾರೆ. Option B right answer. Next ನೋಡ್ರಿ, ಭಾರವಾದ ವಸ್ತುಗಳನ್ನು ಎತ್ತಲು ನಮಗೆ ಯಾವ ತರಹ ಶಕ್ತಿ ಬೇಕು? ರಾಸಾಯನಿಕ ಶಕ್ತಿ, ವಿದ್ಯುತ್ ಶಕ್ತಿ, ಜೈವಿಕ ಜೈವಿಕ ಶಕ್ತಿ, ಸ್ನಾಯು ಶಕ್ತಿ. ನಮ್ಮ ದೇಹದಿಂದ ಉತ್ಪತ್ತಿಯಾಗುವಂಥ ಒಂದು ಸ್ನಾಯು ಶಕ್ತಿ ಬೇಕು. Option D right answer. Next ನೋಡ್ರಿ, ಅಣೆಕಟ್ಟಿನಲ್ಲಿ ಸಂಗ್ರಹಿಸಿದ ನೀರಿನಿಂದ ಈ ಶಕ್ತಿ ಉಂಟಾಗುತ್ತದೆ. ಯಾವ ಶಕ್ತಿ? ಪವನ ಶಕ್ತಿ, ಜೈವಿಕ ಶಕ್ತಿ, ಪ್ರಚನ್ನ ಶಕ್ತಿ, ಯಾಂತ್ರಿಕ ಶಕ್ತಿ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಪ್ರಚನ್ನ ಶಕ್ತಿ. ನೆಕ್ಸ್ಟ್ ಕ್ವಶನ್, ಪ್ರಾಣಿಗಳ ಸಗಣಿಯಿಂದ ಈ ಶಕ್ತಿಯನ್ನು ನಾವು ಪಡೆಯಲು ಸಾಧ್ಯವಿದೆ. ಜೈವಿಕ ಶಕ್ತಿ, ರಾಸಾಯನಿಕ ಶಕ್ತಿ, ಸ್ನಾಯು ಶಕ್ತಿ, ಯಾಂತ್ರಿಕ ಶಕ್ತಿ. ಜೈವಿಕ ಶಕ್ತಿಯನ್ನು ನಾವು ಪಡೀಲಿಕ್ಕೆ ಸಾಧ್ಯ ಇದೆ. ಗೊಬ್ಬರ ಗ್ಯಾಸ್ ಅಂತಂತ ಹೇಳ್ತೀವಲ್ಲ ಅದು. ನೆಕ್ಸ್ಟ್ ನೋಡ್ರಿ, ಈ ಕೆಳಗಿನವುಗಳಲ್ಲಿ ಯಾವುದು ಕೃತಕ ಧಾತು? ಆಕ್ಸಿಜನ್, ಪ್ಲೂಟೋನಿಯಂ, ಹೈಡ್ರೋಜನ್, ಚಿನ್ನ. ಇಲ್ಲಿ ಪ್ಲೂಟೋನಿಯಂ ಅನ್ನೋದು ಒಂದು ಕೃತಕ ಧಾತುವಾಗಿದೆ. Option B right answer. ನೀರು ಈ ರೀತಿಯ ರಚನೆಯಾಗಿದೆ: Hydrogen plus nitrogen, carbon plus hydrogen, hydrogen plus oxygen, sodium plus chlorine. ಇದಕ್ಕೆ ಸರಿಯಾದ ಉತ್ತರ ಹೈಡ್ರೋಜನ್ ಪ್ಲಸ್ ಆಕ್ಸಿಜನ್ನ ಒಂದು ಸಂಯೋಗವಾಗಿದೆ. Option C right answer. ಪ್ರತಿ ವರ್ಷ ವಿಶ್ವ ಪರಿಸರ ದಿನವನ್ನು ಯಾವಾಗ ಆಚರಿಸಲಾಗುತ್ತದೆ? July, June, August, March. June ಐದರಂದು ಪ್ರತಿ ವರ್ಷ ವಿಶ್ವ ಪರಿಸರ ದಿನವನ್ನು ಆಚರಿಸಲಾಗ್ತದೆ. ನೆಕ್ಸ್ಟ್ ಕ್ವಶನ್ ನೋಡ್ರಿ, ಯುನೈಟೆಡ್ ಸ್ಟೇಟ್ಸ್ನ ಮೊದಲ ಅಧ್ಯಕ್ಷರು ಯಾರು? George Washington, Abraham Lincoln, George W Bush, Franklin D Roosevelt ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಜಾರ್ಜ್ ವಾಷಿಂಗ್ಟನ್ ಸರಿಯಾದ ಉತ್ತರ. ಗಾಳಿಯ ವೇಗವನ್ನು ಅಳೆಯಲು ಯಾವ ಸಾಧನವನ್ನು ಬಳಸಲಾಗುತ್ತದೆ? ಹೈಡ್ರೋಜನ್, ಅಮ್ಮಿಮೀಟರ್, ಅನಿಮೋಮೀಟರ್, ಹೈಗ್ರೋಮೀಟರ್. ಇದಕ್ಕೆ ಸರಿಯಾದ ಉತ್ತರ option C anemometer. Next question, ನೆಕ್ಸ್ಟ್ ಕ್ವಶನ್ ನೋಡ್ರಿ, ಪೆಟ್ರೋಲಿಗೆ ಎಷ್ಟು ಸಾರಿ ಮೀಟರಿಗೆ ಮಿಲಿಲೀಟರಿಗೆ ಎಷ್ಟು ತಂತಿಗಳಿರುತ್ತವೆ? ಎರಡು, ಮೂರು, ನಾಲ್ಕು, ಐದು. ಇದಕ್ಕೆ ಸರಿಯಾದ ಉತ್ತರ ಸಾರಿ ಪಿಟೀಲಿಗೆ ಅಂತ ಇದೆ ಇಲ್ಲಿ. ಪಿಟೀಲಿಗೆ, ಪಿಟೀಲು ಅಂದ್ರೆ ಗೊತ್ತಿದೆಯಾ? ಕೊಳಲು ವಾದ ವಾದ್ಯ, ಪಿಟೀಲು ವಾದ್ಯ. ಅದಕ್ಕೆ ಎಷ್ಟು ತಂತಿಗಳಿರ್ತವೆ? ನಾಲ್ಕು ತಂತಿಗಳಿರ್ತವೆ. ಅದಕ್ಕೆ ನಾಲ್ಕು ತಂತಿಗಳು ಸಾಮಾನ್ಯವಾಗಿ ಇರುವುದನ್ನು ನಾವು ಕಾಣಬಹುದು. ಕ್ಯೂಬಾ ಮತ್ತು ಕೊಲಂಬಿಯಾ ನಡುವಿನ ಯಾವ ಸಮುದ್ರವಿದೆ? ಬಂಡ ಸಮುದ್ರ, ಬ್ಯಾರೆಂಟ್ಸ್ ಸಮುದ್ರ, ಟ್ಯಾಸ್ಮನ್ ಸಮುದ್ರ, ಕೆರಿಬಿಯನ್ ಸಮುದ್ರ. ಸರಿಯಾದ ಉತ್ತರ ಆಪ್ಷನ್ ಡಿ ಕೆರಿಬಿಯನ್ ಸಮುದ್ರ. ಭೂಮಿಯ ವಾತಾವರಣದಲ್ಲಿ ಯಾವ ಅನಿಲವು ದೊಡ್ಡ ಪ್ರಮಾಣದಲ್ಲಿರುತ್ತದೆ? ಸಾರಜನಕ, ಆಮ್ಲಜನಕ, ಜಲಜನಕ, ಇಂಗಾಲದ ಡೈಆಕ್ಸೈಡ್. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಸಾರಜನಕ ಸರಿಯಾದ ಉತ್ತರ. ಚಂದ್ರನ ಮೇಲೆ ಹೆಜ್ಜೆ ಇಟ್ಟ ಮೊದಲನೇ ವ್ಯಕ್ತಿ ಯಾರು? Neil Armstrong, Michael ಕ್ಯಾನ್ಸಿನ್ sorry Michael Collins, Buzz Aldrin, D John Young. ಸರಿಯಾದ ಉತ್ತರ ನೀಲ್ ಆರ್ಮ್ಸ್ಟ್ರಾಂಗ್ ಇವರು ಚಂದ್ರನ ಮೇಲೆ ಕಾಲಿಟ್ಟಂತಹ ಮೊಟ್ಟ ಮೊದಲ ವ್ಯಕ್ತಿಯಾಗಿದ್ದಾರೆ. ಕ್ವಶನ್ ನಂಬರ್ ಇಪ್ಪತ್ತೈದು ನೋಡ್ರಿ, ಮಹಾತ್ಮ ಗಾಂಧೀಜಿಯವರ ಆತ್ಮಚರಿತ್ರೆಯನ್ನು ಹೆಸರಿಸಿ. ಅಗ್ನಿಯ ರೆಕ್ಕೆಗಳು, ಸತ್ಯದೊಂದಿಗೆ ನನ್ನ ಪ್ರಯೋಗ, ಪ್ಲೇಯಿಂಗ್ it Y, ಆತ್ಮಕಥನಗಳು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಸತ್ಯದೊಂದಿಗೆ ನನ್ನ ಪ್ರಯೋಗ. ನೆಕ್ಸ್ಟ್ ಕ್ವಶನ್, ವೃತ್ತದಲ್ಲಿ ಎಷ್ಟು ಡಿಗ್ರಿಗಳಿವೆ? ನೂರ ಎಂಬತ್ತು, ಎರಡು ನೂರ ನಲವತ್ತು, ಮುನ್ನೂರು, ಮುನ್ನೂರ ಅರವತ್ತು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ವೃತ್ತದಲ್ಲಿ ನಾವು ಮುನ್ನೂರ ಅರವತ್ತು ಡಿಗ್ರಿಯನ್ನು ನಾವು ಕಾಣಬಹುದು. ನೆಕ್ಸ್ಟ್, ವಿಶ್ವದ ಅತಿ ದೊಡ್ಡ ಬಿಸಿ ಮರುಭೂಮಿ ಯಾವುದು? ಆಸ್ಟ್ರೇಲಿಯನ್, ಅರೇಬಿಯನ್, ಸಹರಾ, ಕಲಹರಿ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಸಹರಾ ಮರುಭೂಮಿ. ಯಾವ ಮರದ ತೊಗಟೆ ಕಿನೈಲ್ ಪಡೆಯಲಾಗುತ್ತದೆ? ಕ್ವಿನೈಲನ್ನು ಪಡೆಯಲಾಗುತ್ತದೆ. ನೀಲಗಿರಿ, ನೀರು ಹಬ್ಬೆ ಗಿಡ, ಬೇವು, ಸಿಂಚೋನ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಸಿಂಚೋನ ಸರಿಯಾದ ಉತ್ತರ. ಓಕೆ ವಿದ್ಯಾರ್ಥಿಗಳ, ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ವೀಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಈ ಒಂದು ವಿಡಿಯೋದ ಪಿ ಡಿ ಎಫ್ ಬೇಕಾದಲ್ಲಿ ಡಿಸ್ಕ್ರಿಪ್ಷನ್ ಕೆಳಗೆ ಟೆಲಿಗ್ರಾಮ್ ಲಿಂಕನ್ನು ಕೊಡಲಾಗಿದೆ, ಅಲ್ಲಿ ಹೋಗಿ ತಾವು ಜಾಯ್ನ್ ಆಗೋದ್ರ ಮೂಲಕ ಈ ಒಂದು ಪಿ ಡಿ ಎಫನ್ನು ಡೌನ್ಲೋಡ್ ಮಾಡ್ಕೊಳ್ಬೋದು. Thanks for watching Kunabi brothers.